ಸೊ ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ಇದು ನನ್ನ ಫಸ್ಟ್ ವಿಡಿಯೋ, ನಾನಿವಾಗ ಸ್ಟಾರ್ಟ್ ಮಾಡ್ತಿರೋದು ಯೂಟ್ಯೂಬ್. ಸೊ ಹೇಗೆ ಮಾತಾಡಬೇಕು ಅನ್ನೋದು ಆ್ಯಕ್ಚುಲಿ ಗೊತ್ತಿಲ್ಲ. ಸೊ ಹಾಗೆ ರ್ಯಾಂಡಮಾಗಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು. ಸೊ ಇವತ್ತು ನಾನು ಯಾಕೆ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಅಂದರೆ, ಆ್ಯಕ್ಚುಲಿ ನಾವು ಇವತ್ತು ಟೆಂಪಲ್ಗೆ ಹೋಗ್ತಿದ್ದೀವಿ. ನಮ್ಮ ಕಾಲೇಜ್ ಫ್ರೆಂಡ್ಸು ಮತ್ತು ನಾವು ಎಲ್ಲರೂ ಹೋಗ್ತಿದ್ದೀವಿ. ಸೊ ಅದನ್ನು ಯಾಕೆ ಫಸ್ಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾ ಅಷ್ಟೇ ಗೈಸ್, ರೆಡಿಯಾಗಿದ್ದೀನಿ ನೋಡಿ. ಈಗ ಹೊರಡಬೇಕು. ಸೊ ಹೊರಟ ಮೇಲೆ ಏನೇನಾಗುತ್ತೆ, ಹೇಗಿರುತ್ತೆ ಅಂತ ವೀಡಿಯೋನ ವ್ಲಾಗ್ ಮಾಡ್ತೀನಿ, ಪೂರ್ತಿ ನೋಡಿ ಎಂಡ್ವರೆಗೂ. Thank you. So continue ಮಾಡ್ತೀನಿ ನೋಡಿ, ಆಯಿತಾ? ಬಂದ ಬೇಜಾರಾಯ್ತು, ಲೇಟಾಗಿ ಬಂದಿದ್ದೀನಿ.
ಚೆನ್ನಾಗೈತಾ? ಗೈಸ್, ತುಂಬ ಲೇಟಾಗಿ ಬಂದಿರಲ್ಲ, 8 o'clock ಇಂದ ವೆಯ್ಟ್ ಮಾಡ್ತಿದ್ದಾಳೆ, 1 ಅವರ್.
ಏನು ಮಾಡೋದು ಗೈಸ್, ಇವಳು ಅಂದರೆ ಬೇಗ ಬಂದ್ಬಿಡ್ತಾಳೆ ಬಸ್ ಐತೆ, ನಾನು ಏನು ಮಾಡಲಿ? ಸೊ ನೋಡೋಣ, ಈಗ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಚಿಂಕುಳಿ ಹೋಗ್ಬಿಟ್ಟು ಅಲ್ಲಿ 9:45ಗೆಲ್ಲ ಬಸ್ ಇದೆ, ನೋಡೋಣ ಅಲ್ಲಿ ಹತ್ತಿ ಹೋಗೋಣ ಅಂದ್ಕೊಂಡಿದ್ದೀವಿ. ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ. ಸೊ ನಾವು ಅಲ್ಲಿವರೆಗೂ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿರೋಣ, ಬಂದಮೇಲೆ ಜಾಯಿನ್ ಆಯ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಮುಂದೆ ಅಂತ ವ್ಲಾಗ್ ಮಾಡಿ ತೋರಿಸ್ತೀನಿ ಅಷ್ಟೇ. ಸ್ಟೇ ಟ್ಯೂನ್ಡ್. ಫೈನಲಿ ಚಿನ್ಕುಳಿಗೆ ಬಂದು, ಸೊ ಅಲ್ಲಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಇನ್ನು ಬಸ್ ಬರೋದು ಲೇಟ್ ಆಗುತ್ತೆ, ಸೊ ಅದಕ್ಕೆ ಅಲ್ಲಿಗೆ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀವಿ. ಸೊ ಬನ್ನಿ ನೋಡೋಣ. ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದೀವಿ. ಸೊ ಈಗ ಬಸ್ ಬರ್ಬೇಕು, ನೋಡಬೇಕು ಹೂವರ ಅಂತ ಕಡೆ ಬಸ್ ಆಯ್ತಾ ಅಂತ ನೋಡ್ಬೇಕು. ಗೈಸ್, ಫೈನಲಿ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ನೋಡೋಣ, ಲೇಟ್ ಆಯಿತು ಬಸ್ಸು ಬರೋದು.
ಲೇಟ್ ಆಯ್ತು ಬಸ್.
ಹೇಗಿರುತ್ತೆ ನೋಡೋಣ.
ಹೊಳೆ ಹತ್ರ
ಇನ್ನೂ ಅವ್ರು ಇನ್ನೂ ಬರಬೇಕು. ನೋಡೋಣ, ಹೊಳೆ ಹತ್ರ ಹೋಗೋಣ ಈಗ ಫಸ್ಟು. ಹೋಗ್ಬಿಟ್ಟು ನೋಡೋಣ ಯಾವಾಗ ಬರ್ತಾರೆ, ಯಾವಾಗ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಈಗ.
ಪಾ ದೇವರೇ, ರಶ್ ಐತೆ ಇವತ್ತು ಮಾತ್ರ, ತುಂಬ ರಶ್ ಐತೆ. ಆ್ಯಕ್ಚುಲಿ ಈಗ ಬೇಸಿಗೆಗಾಲದಲ್ಲೂ ಕೂಡ ತುಂಬ ನೀರೈತೆ. ಸೊ ಅದೇ ಒಂಥರ ನೋಡೋಕ್ಕೆ ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ಎಲ್ಲ. ಸೊ ನೋಡಿ, ಹೇಳ ಮತ್ತೆ.
ಗೈಸ್, ಏನಿಲ್ಲ, ಆರಾಮ್. ಈಗ ಹೋಯ್ತೀವಿ, ಪ್ರಸಾದ ರೆಡಿ ಐತೆ, ಊಟ ಮಾಡ್ಕೊಂಡು ದೇವಸ್ಥಾನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಕಮ್ ಬ್ಯಾಕ್.
ಸೊ ದೇವಸ್ಥಾನ ತೋರಿಸ್ತೀನಿ ಆ್ಯಕ್ಚುಲಿ, ನೋಡೋಣ ಏನಾದರೂ ಒಳಗಡೆ ದೇವ್ರು ತೋರಿಸೋದಾದರೆ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ.
ನೋಡಿ, ಇದೇ ಭೂವರಹನಾಥ ಸ್ವಾಮಿ ಟೆಂಪಲ್ಲು. ಸೊ ಹೇಗಿದೆ? ಇನ್ನೂ ಎಲ್ಲನೂ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ಇನ್ನೂ ಅಷ್ಟು ಇನ್ನೂ ಕನ್ಸ್ಟ್ರಕ್ಟ್ ಮಾಡಿಲ್ಲ. ಬಟ್ ತುಂಬ ಜನ ಬರ್ತಾರೆ, ಬೆಂಗಳೂರಿಂದನೂ ಕೂಡ ನೋಡೋದಕ್ಕೆ ಬರ್ತಾರೆ ದೇವಸ್ಥಾನನ, ಅಷ್ಟು ಫೇಮಸ್ ಇದು. ಸೊ ನೋಡೋಣ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಬಂದರು ಬಂದರು ಬಂದರು.
ಮಾತು ಕರ್ದಿಲ್ಲ ಮಡಿ ಏನೆಲ್ಲ
ಹಾಯ್ ಹಾಯ್
₹10 ಕೊಡಿಲ್ಲ ಐಫೋನ್.
ಹಾಯ್.
ಅದು ಏನೇನು ಮಾಡಿ ಏನು ಪೂಜೆ ಮಾಡಬೇಕು ಏನು?
ಕೈ ಕಡು. Hi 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 Ravi hi.
ನೀನು ಕೈ ಕೊಡಲ್ಲ. ನಂಗೆ ಗೊತ್ತು, ಅವ್ರು ಯಾವಾಗ ಐಫೋನ್ ತಗೊಟ್ರು ಅವಾಗಲೇ.
ಮತ್ತೆ ಪ್ರಿಯಾ, ಏನು ಸಮಾಚಾರ? ನೋಡಿ, ಇವಾಗ ಬಂದಿದ್ದಾರೆ ಇಷ್ಟು ಲೇಟಾಗಿ.
ಬಸ್ ವೇಟ್ ಮಾಡ್ತದೆ ಕಣೆ ಮಂಡ್ಯದಲ್ಲಿ.
ನಂಗೆ
ಅಲ್ಲಿ 10 ಗಂಟೆಗೆ ಇವತ್ತು ಆದಿಚುಂಚನಗಿರಿ ಜಾತ್ರೆನೂ ಐತಲ್ಲ, ಅದಕ್ಕೆ ಅಲ್ಲಿ ಎಲ್ಲ ಬಸ್ ಹಾಕ್ಬಿಟ್ಟಿದ್ರಲ್ಲ, ಇಲ್ಲಿ 10 ಗಂಟೆ ವೇಟ್ ಮಾಡಿ.
ಹೇಳು, ನಾನು ಹೇಳಿದ್ರೆ ಇಸ್ಕೊಂಡು ಹೋಯ್ತಾವನಿ ಅಂತ
ಬಾಯ್ಸ್ ಎಲ್ಲ ಬ್ಯುಸಿ.
ಬಸ್ಸಲ್ಲಿ ಕೂತಿದ್ದ ಅನಿಸುತ್ತೆ ನಂಗೆ. ನಾನು ಊಟ ಮಾಡಿ ಅನ್ಕೊಂಡು ಊಟನೇ ಮಾಡಿಲ್ಲ ಇವತ್ತು.
ಹ್ಞೂ.
ನಂದಿನಿ ನಂದಿನಿ, ಇಷ್ಟು ಮಾಡಿ ದೇವಸ್ಥಾನದಲ್ಲಿ ಏನೇನು ಮಾಡ್ತಾವ್ರೆ. ಸುಮ್ಮನಿರು, ಗುಂಡೆ ಗಿಂಡೆ ಮಾಡಿಸ್ಕೊಳ್ತೀನಿ ಅವಾಗ ಮಾಡುವೆ.
ಹಾಂ,
ಗುಂಡೆ ಗಿಂಡೆ ಮಾಡಿಸ್ಕೊಂಡು ಎಲ್ಲ ತೆಗಿತೀನಿ ಅವಾಗ ಮಾಡ್ತೀನಿ.
ಈ ಕಡೆ ತಿರುಗಾಯ್ತು ದೇವಸ್ಥಾನಕ್ಕೆ ಬಂದು.
ಸೂಪರ್, ಚೆನ್ನಾಗಿ ದರ್ಶನ ಆಯ್ತು. ನಾವು ಮಂಡ್ಯದಿಂದ ಬಂದಿದ್ದೋ.
ಶರತ್, ಹೇಗನ್ನಿಸ್ತೈತೆ ದೇವಸ್ಥಾನಕ್ಕೆ ಬಂದು? ರವಿ ಅಷ್ಟೇ ರಿಯಾಕ್ಷನ್. ವಿಜಯ, ರವಿ ಕಲ್ ಕಟ್ತಿದ್ದಾನೆ. ಯಾಕೆ ರವಿ ಕಟ್ತಿದ್ದಿ? ಬೇಗ ಮದ್ವೆ ಆಗ್ಲಿ ಅಂತನಾ? ಹಾಂ, ಹೇಳು ಜೋರಾಗಿ.
ಎರಡು ಬೇಗ ಮಕ್ಕಳಲ್ಲಿ ಕಣೋ, ಆಮೇಲೆ ಮದುವೆ.
ಹಾಂ, ಏನೋ ಮಾತಾಡ್ತಾನೆ ಇಲ್ಲ. ಈ ಕಡೆ ತಿರ್ಗಾಯ್ತು. ಶರತ್ತು ಕಟ್ತವನೆ.
ಶರತ್ ಒಳ್ಳೇದಾಗ್ಲಿ ಕಣಪ್ಪ.
ಬಂದರು, ದರ್ಶನ ಮುಗಿಸ್ಕೊಂಡು ಈಗ ದೇವಸ್ಥಾನನ ಪ್ರದಕ್ಷಿಣೆ ಆಗ್ತಿದೀವಿ. ಸೊ ನೋಡಿ, ಎಲ್ಲ ಇದ್ದಾರೆ ಅವರೆಲ್ಲ. ಸೊ ಅಷ್ಟೇ ಗೈಸ್, ಇನ್ನೇನು ಹೇಳೋದು, ಇಷ್ಟೇ. ಈಗ ಪ್ರಸಾದ ತಿನ್ನೋಕೆ ಹೋಗ್ಬೇಕು, ನೋಡೋಣ. ಅಲ್ಲಿ ಆದರೆ ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ.
ಲೆಕ್ಕ ಒಂದು
ನೋಡೋಣ ಹೇಗಾಗುತ್ತೆ. ಏನು ಕಷ್ಟಪಡಬೇಕು
ಹಿಂಗೆ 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 ಹೇಳಿದ್ರೆ ನಂಗೆ
ನೋಡಿ ಗೈಸ್, ಇವನು ಕ್ಯಾಮ್ರಾ ಇದ್ದಾಗ ಏನು ಮಾತಾಡಲ್ಲ, ಇಲ್ದೇ ಹೋದಾಗ ಯಪ್ಪ ತಲೆ ತಿಂತಾನೆ ತಿಂತಾನೆ.
ಯಾರು ನಮ್ಮೂರ್ನವ್ರು ನೋಡ್ಕೊಂಡು ಏನೋ ಮಾತಾಡೋಕ್ಕಿಲ್ಲ ಅಂತಾರೆ.
ವಿಡಿಯೋ ಹಾಕ್ತೀನಿ ತಡಿ, ಎಲ್ಲ ನೋಡಲಿ ನಿನ್ನ ವಿಡಿಯೋನ ಹೆಂಗೆ ಮಾತಾಡ್ತಾನೆ ಅಂತ. ಏನು ಹೇಳು ಮುಂದೆ? ಹಾಂ,
ನಂದಿನಿ, ನೀನು ಯಾವತ್ತಿಂದ ಗೊತ್ತಿದ್ದು ಗೊತ್ತಿ?
ನೋಡೋಣ, ನಿನ್ನಿಂದ ಇನ್ಸ್ಪೈರ್ ಆಗಿ ಓದೋಣ.
ನೋಡು, ಬೇಗ ಫೇಮಸ್ ಐತಿ ನೋಡು ಓದಿದ್ರೆ.
ಆಯ್ತಾಯ್ತು.
ನೀವು ಇಲ್ಲೇ ಪೂಜೆಗೆಲ್ಲ ಬಿಟ್ಟು
ನೀರು ಹೇಗಿದೆ, ಸಕ್ಕದಾಗಿದೆ ಮಾತ್ರ. ಫುಲ್ಲು ನೀರು ಎಲ್ಲ ಕಡೆನೂ ಕೂಡ. ಏನು ಮಾಡ್ತಿದ್ದೀ ರವಿ? ಹಾಂ,
ರವಿ.
ಏನು ಮಾಡ್ತಿದ್ದಿ?
ದೋಣಿ ಬಡಿಸ್ತವನಿ.
ಇಲ್ಲ, ಒಂದ್ ದೊಣ್ಣ ಕೊಡು, ಪಕ್ಕ ಈಚೆ ಕರ್ಕೊ ಬರ್ತೀನಿ ನನ್ನ.
ಹ್ಞೂ, ನೀವು ಮಧ್ಯಕ್ಕೆ ಹೋಗೋಷ್ರೊಳಗೆ ನಿನ್ನೆ ಹುಡುಕ್ಬೇಕಾಯ್ತದ ಕಣ. ನಾವಿಲ್ಲಿ ನಾವೆಲ್ಲಿ ಹುಡ್ಕಕ್ಕಾಗದು?
ದೊಣ ಕೊಟ್ರೆ ಸಾಕು, ಅಲ್ಲಿ ತೆಳ್ಳಾಕಿಲ್ಲ, ಹಿಂಗ್ ಒಳಗಡೆ ಹಾಕ್ಬಿಟ್ಟು ತೆಳ್ಳರೆ ಸಾಕು ಬರ್ತದೆ.
ನಮಗೆ ಮುಂಚೆಲೆ ಈಜು ಬರಕಿಲ್ಲ, ಬಡ್ಕೊಳಕ್ಕೂ ಬರಕಿಲ್ಲ. ಅಣ್ಣ ಇಲ್ಲಿ ಇದ್ರು ಅಲ್ಲೆಲ್ಲ ಕಾಣಿಸ್ಕೊಡ್ದಂಗೆ ಆಗೋರೆ ಅಂತ ಹೇಳ್ಬೇಕು ಯಾರಿಗಾರ ಬಂದ್ರೆ.
ಅಯ್ಯೋ ವರಹನಾಥನ ತೇಲಿಸ್ಬಿಟ್ರಲ್ಲ ನೀವು.
ಓ ತೇಲ್ತದೆ.
ವಿಡಿಯೋ ಮಾಡ್ತಿದ್ದಾರೆ, ಫೋಟೋಸ್ ಮಾಡ್ತಿದ್ದೀರಾ, ವಿಡಿಯೋಸ್ ತಗೋತಿದ್ದೀರಾ? ಮಾತಾಡ್ಸಿದ್ರೆ ರೆಸ್ಪೆಕ್ಟೇ ಇಲ್ಲ. ಹಾಂ, ಏನು ಮಾಡ್ತಿದ್ದೀವಿ ಅಂತ ಬಂದರೆ ತೆಗೆಸ್ಕೊಂಡ್ರಾ? ಕೊಡು ಪೋಸ ಪ್ರಿಯಾ.
ಲೇ, ನಿಂದು ಐಫೋನ್ ಅಲ್ಲಿ ತಕೊಡೆ.
ಐಫೋನ್ ಅಲ್ಲ ಕಣೆ ನಂದು. ಆಯ್ತು, ಈಗ ಪೋಸ್ ಕೊಡೊಂದೆರಡ, ಇಬ್ರು ಕೊಡಿ. ಆಯ್ತಾ? ಎಲ್ಲ ಫೋಟೋ ಶೂಟ್ ಮಾಡಿಸ್ತಿದ್ದಾರೆ.
ಅದೇ ಬರ್ತದೆ ಬಾಯಿ.
ಹೀಗೆ ಅಲ್ವಾ, ಫ್ರೆಂಡ್ಸ್ ಅಂತ ಜೊತೆಗಿದ್ದರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಿಲ್ಲ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ಹರಟೆ ಹೊಡ್ಕೊಂಡು ಕೂತಿದ್ದು. ಸೊ ಹಾಗೆಯೇ ನಾವು ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು <laughs> ಕೂತ್ಕೊಂಡಿದ್ದು. ಒಂದೂವರೆ ತಿಂಗಳಾದಮೇಲೆ ಎಕ್ಸಾಮ್ ಮುಗಿಸ್ಕೊಂಡು ನಾವು ಇವಾಗಲೇ ಸಿಗ್ತಿರೋದು. ತುಂಬ ಚೆನ್ನಾಗಿತ್ತು ದಿನ, ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ರವಿನ ರೇಗಿಸ್ಕೊಂಡು ನಾವು <laughs> ಜ್ಯೂಸ್ ಕುಡ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದು. ಅದಂತೂ ತುಂಬ ಖುಷಿ ಆಗ್ತಿದೆ. ಈ ದಿನ ತುಂಬ ಚೆನ್ನಾಗಿತ್ತು. ಈಗ ಬಸ್ ಹತ್ಕೊಂಡು ನಾವು ನಮ್ಮ ನಮ್ಮ ಮನೆ ಕಡೆ ಹೊರಟು. ಸೊ ತುಂಬ ಖುಷಿ ಆಗ್ತಿದೆ ನನ್ನ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಕ್ಕೆ. ಇದು ತುಂಬ ದಿನದ ಆಸೆ. ಸೊ ದೇವರ ಆಶೀರ್ವಾದ ಸಿಕ್ತು ಅಂತ ಅನ್ಕೋತೀನಿ. ಸೊ <laughs> ತುಂಬ ಖುಷಿ ಆಗ್ತಿದೆ ಅಷ್ಟೆ. ಸೊ ಅಲ್ಲಿಂದ ನಾವು ಚಿನ್ಕುಳಿಗೆ ಬಂದು ಮತ್ತು ಅಲ್ಲಿಂದ ಬಸ್ ಹತ್ಕೊಂಡು ಕೇರ್ಪೇಟೆಗೆ ಬಂದು ಗೋಬಿ ತಿಂತಿದ್ದೀವಿ ಮಾನಸನ ಇಬ್ಬರು.
ಮಾನಸ, ಏನಾದರೂ ಹೇಳು ನನ್ನ ಚಾನಲ್ಗೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಏನಿಲ್ಲ, ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೇಗ ಸಬ್ಸ್ಕ್ರೈಬರು ಜಾಸ್ತಿ ಜನ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಬ್ಳು, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಡಿಟಿಂಗ್ ಒಂಚೂರು ಕಷ್ಟ ಮಾಡ್ತಾಳೆ ಅಷ್ಟೇ.
ನೋಡೋಣ ಹೇಗಾಗುತ್ತೆ.
ವ್ಲಾಗ್ನ ಜಾಸ್ತಿ ಕಂಟೆಂಟ್ ಎಲ್ಲ ಹೊಸ ಹೊಸ ಕಲ್ತ್ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡಿ please. My Nandini close friend ಚಾನಲ್ಗೆ ಅಂತ ಹೇಳಿ.
<laughs> Thank you Manasa.
Thank you.
So guys, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದು ನನ್ನ ಫಸ್ಟ್ ವಿಡಿಯೋ. ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಆದರೂ ಟ್ರೈ ಮಾಡಿದ್ದೀನಿ ಮಾಡೋದಕ್ಕೆ. ಸೊ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಇದು ಇವತ್ತಿಂದು. ಸೊ ಆದಷ್ಟು ಮಾಡಿದ್ದೀನಿ, ಅದನ್ನು ಎಡಿಟ್ ಮಾಡಿ ಹಾಕ್ತೀನಿ. ಸೊ ಹಾಗೇ ನೋಡಿ ನನ್ನ ಚಾನಲ್ನ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರನ್ನ ಯಾವತ್ತೂ ಬೆಳೆಸಬೇಕು, ಅಷ್ಟೇ ಕೇಳ್ಕೊಳ್ಳೋದು. Thank you so much for watching.
Thank you.
Love you guys, bye.